to you from Ephesians 312 through Jesus and through faith in Jesus you can approach God to have freedom yes Many times you are wondering whom to approach to get out of your problem. When you don't find anybody there to help you, you get so discouraged. And you say, Nobody is there to help me. Nobody wants me. I am doomed. I have no future. No, my friend. There's somebody who is the gateway for your freedom. That's Jesus Christ. Today he says, Come to me, my son. Come to me, my daughter. I, Jesus, ನಾನು ನಾನು ನಿನ್ನ ಎಲ್ಲ ಭಾರಗಳನ್ನು ತೆಗೆದು ನಿನಗೆ ನಿನಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಐ ಐ ಐ ದ ದ ವೇ ನಾನೇ ಮಾರ್ಗ ವಿಲ್ ಲೀಡ್ ಯು ಯು ಟು ಹ್ಯಾವ್ ಸಿದ್ಧ ಯೋಜನೆಗಳಿಗೆ ನಾನೇ ನಿಮ್ಮನ್ನು ನಡೆಸುತ್ತೇನೆ ಎವ್ರಿ ಆಫ್ ವಿಲ್ ಕಮ್ ಇನ್ ಲೈಫ್ ಫ್ರಮ್ ಟುಡೇ ಇಂದಿನಿಂದ ದೇವರ ಎಲ್ಲ ಯೋಜನೆಗಳು ನಿಮ್ಮ ಜೀವಿತದಲ್ಲಿ ಬರುತ್ತವೆ

ನಾನು ನಿಮ್ಮ ಜೀವಿತದಲ್ಲಿ ಎಲ್ಲ ದೈವಿಕ ಆಶೀರ್ವಾದಗಳನ್ನು ತರುತ್ತೇನೆ ಟು ಡೇ ಇಲ್ ಕಾ ಇಂದೇ ಬರುತ್ತದೆ ಟು ಡೇ ಯು ವಿಲ್ ಬಿ ಫ್ರೀ ಇಂದೇ ನೀವು ಸ್ವತಂತ್ರರಾಗುವಿರಿ ಟು ಡೇ ಯು ವಲ್ ಹ್ಯಾವ್ ಕಾನ್ಫಿಡೆನ್ಸ್ ಟು ಲಿವ್ ಯುರ್ ಲೈಫ್ ನಿಮ್ಮ ಜೀವಿತ ನಡೆಸುವುದಕ್ಕೆ ಇಂದು ಭರವಸೆ ಹೊಂದುವಿರಿ ಲಾಡ್ ವಿಲ್ ಪರ್ಫೆಕ್ಟ್ ಎವ್ರಿಥಿಂಗ್ ಫಾದರ್ ನಿಮ್ಮ ಕುರಿತಾಗಿ ಕರ್ತನು ಎಲ್ಲವನ್ನು ಪರಿಪೂರ್ಣಗೊಳಿಸುವನು ರಶ್ಪಲೇ You need Jesus and faith in Jesus. Trust Him. There's a beautiful life story from Thangaraj. When he was in his 12th standard in school, both his parents died. His relatives took him home. ಅವನ ಸಂಬಂಧಿಕರು ಮನೆಗೆ ಕರೆದುಕೊಂಡು ಹೋದರು ಅವನ ಎಲ್ಲ ಮನೆ ಮನೆ ಮತ್ತು ಆಸ್ತಿಯನ್ನು ಅವರೇ ತೆಗೆದುಕೊಂಡರು ಹೊರಗೆ ಹಾಕಲ್ಪಟ್ಟನು ಇಲ್ಲದವನಾದನು ಹದಿಮೂರರಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದನು ಇಟ್ ವೆಂಟ್ ಆನ್ ಫಾರ್ ನಿಯರ್ಲಿ ಏಟ್ ಇಯರ್ಸ್ ಎಂಟು ವರ್ಷಗಳ ಕಾಲ ಮುಂದೆ ಹೋಯಿತು ಇಟ್ಲೀಷನ್ ಅದು ಮುಗಿಯುವ ಹಂತಕ್ಕೆ ಬಂದಿತ್ತು ರಿಲೇಟಿವ್ಸ್ ಸಂಬಂಧಿಕರು ಅವನಿಗೆ ಬೆದರಿಕೆ ಹಾಕಿದರು ಮ್ಯಾನಿಪುಲೇಟೆಡ್ ಅದರ್ಸ್ ಅಗೇನ್ಸ್ಟ್ ಮೂಲಕ ಪ್ರಭಾವ ಬೀರಿದರು ಫ್ರಮ್ ಕಂಟ್ರೋಲ್ ಅವನ ಕೈಲಿರುವ ಮುನ್ನೂರ ಐವತ್ತು ರೂಪಾಯಿಗಳಿಂದ ಅವರ ನಿಯಂತ್ರಣದಿಂದ ಅವನು ತಪ್ಪಿಸಿಕೊಂಡು ಹೋದನು

ವೇರ್ ಕಾರುಣ್ಯ ನಗರಕ್ಕೆ ಹೋಗುವ ಒಂದು ನೋಡಿದನು ಅಲ್ಲಿ ಪ್ರಾರ್ಥನಾ ಕೇಂದ್ರವಿದೆ ಡ್ರೂ ಹಿಮ್ ಟು ಪ್ಲೇಸ್ ಏನೋ ಒಂದು ಆ ಸ್ಥಳಕ್ಕೆ ಅವನನ್ನು ನಡೆಸಿತ್ತು ಇನ್ ಟು ದ ಬಸ್ ಅಲ್ಲಿ ಕೂತುಕೊಂಡು ಹೊರಟು ಹೋದನು ಸ್ಪೀಕರ್ ಸ್ಪೀಕಿಂಗ್ ಅಲ್ಲಿರುವ ಪ್ರಸಂಗಿ ಅಲ್ಲಿ ಮಾತನಾಡುತ್ತಿದ್ದರು

And as he went back, the court case came up. And by the grace of God, the court case ended in his favor. The judge ruled that his house should be given back to him. ಅಲ್ಲಿರುವ ನ್ಯಾಯಾಧೀಶರು ಅವನ ಮನೆ ಮತ್ತು ಆಸ್ತಿಯನ್ನು ಅವನಿಗೆ ಹಿಂದಿರುಗಿಸಬೇಕೆಂದು ವಿಧಿಸಿದರು ಪ್ರಾಪರ್ಟಿ ಬ್ಯಾಕ್ ದೇವರಿಗೆ ಸ್ತೋತ್ರ ಇಂದು ಅವನ ಆಸ್ತಿ ಅವನಿಗೆ ಇಂದು ಇದೆ ಹುಡುಗಿಯೊಂದಿಗೆ ಟು ಈಸ್ ಅವನು ಜೀವಿಸುವ ಅದ್ಭುತವಾಗಿದ್ದಾನೆ ಲಾಡ್ ವಿಲ್ ಡೂಟ್ ಫಾರ್ ಯು ನಿಮಗೋಸ್ಕರ ಕೂಡ ಕರ್ತನು ಮಾಡುವನು ನಿಮ್ಮ ಜೀವಿತ ಆತನಿಗೆ ಒಪ್ಪಿಸಿ ಕೊಡಿರಿ ಟ್ರಸ್ಟ್ ನಂಬಿಕೆ ಪ್ರಾರ್ಥಿಸೋಣ ನಿನ್ನ ಮಗನನ್ನು ನೆನಪು ಮಾಡಿಕೊ ರಿಮೆಂಬರ್ ದೈ ಡಾಟ್ ನಿನ್ನ ಮಗಳನ್ನು ನೆನಪು ಮಾಡಿಕೊ ಯು ಆರ್ ದಿಯರ್ ಫಾದರ್ ಲಾರ್ಡ್ ನೀನೇ ಅವರ ತಂದೆಯಾಗಿದ್ದಿ ದೇ ಮೇ ಹ್ಯಾವ್ ಲಾಸ್ಟ್ ಎವ್ರಿಥಿಂಗ್ ಅವರು ಎಲ್ಲವನ್ನು ಕಳೆದುಕೊಂಡಿರಬಹುದು ದೇ ಮೇ ನಾಟ್ ಹ್ಯಾವ್ ಎನಿ ವನ್ ಟು ಹೆಲ್ಪ್ ಅವರಿಗೆ ಸಹಾಯ ಮಾಡಲು ಯಾರು ಇಲ್ಲದೆ ಇರಬಹುದು ಇನ್ ಫ್ಯಾಕ್ಟ್ ಪೀಪಲ್ ಮೇ ಬಿ ವರ್ಕಿಂಗ್ ಅಗೇನ್ಸ್ಟ್ ದೆಮ್ ಜನರು ಅವರ ವಿರುದ್ಧವಾಗಿ ಕಾರ್ಯ ಮಾಡುತ್ತಿರಬಹುದು ರೈಸ್ ಅಪ್ ವಿದ್ ಇನ್ ದೆಮ್ ಅವರ ಒಳಗಡೆ ಎದ್ದೇಳು ಹೆಲ್ಪ್ ದೈ ಸನ್ ದೈ ಡಾಟರ್ ಹೂ ಇಸ್ ಪ್ರೇಯಿಂಗ್ ವಿತ್ ಮೀ ಟು ಟ್ರಸ್ಟ್ ಯು ಲಾರ್ಡ್ ಜೀಸಸ್ ಕರ್ತನಾದ ಯಸುವೆ ನಿನ್ನಲ್ಲಿ ಭರವಸೆ ಇಡುವುದಕ್ಕೆ ನನ್ನೊಂದಿಗೆ ಪ್ರಾರ್ಥಿಸುತ್ತಿರುವ ನಿನ್ನ ಕುಮಾರ ಕುಮಾರಿಯರಿಗೆ ನೀನು ಸಹಾಯ ಮಾಡು ಬ್ಲೆಸ್

ಮತ್ತು ಆನಂದ ಭರಿತವಾದ ಭವಿಷ್ಯವನ್ನು ಕೊಡು ಯು ಫಾರ್ ಹೀಲಿಂಗ್ ಆಲ್ಸೋ ಅವರ ದೇಹಗಳನ್ನು ಕೂಡ ಸ್ವಸ್ಥ ಮಾಡುವುದಕ್ಕಾಗಿ ಎವ್ರಿ ಕ್ಯಾನ್ಸರ್ ಬಿ ಹೀಲ್ಡ್ ಇನ್ ಜೀಸಸ್ ಪ್ರತಿ ಕ್ಯಾನ್ಸರ್ ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ ಗ್ರೇಸ್ ಬಿ ಹೀಲ್ಡ್ ಇನ್ ಜೀಸಸ್ ಗ್ರೇಸ್ ನಾಮದಲ್ಲಿ ಸ್ವಸ್ಥವಾಗು ದ ದ ಬ್ಲಡ್ ಕೌನ್ಸ್ ಆಫ್ ಸ್ವಸ್ಥವಾಗುಡ್ ಕೌಂಟ್ ಜನರ ರಕ್ತ ಕಣಗಳು ಸ್ವಸ್ಥವಾಗಲಿ ದ ಎಲ್ಲ ಬಲಹೀನತೆಗಳು ಮಾಯವಾಗಲಿ ಡಿಮೋನಿಕ್ ಲೀವ್ ದುರಾತ್ಮನ ಬಾಧ್ಯಗಳು ತೊಲಗಿ ಹೋಗಲಿ ಆಲ್ ದಿ ದ ಬಾಂಡೇಜಸ್ ಬಿ ಜೀಸಸ್ ಎಲ್ಲ ಅಡತಡೆಗಳು ಬಂಧನಗಳು ಯೇಸುವಿನ ನಾಮದಲ್ಲಿ ತೆಗೆದು ಹಾಕಲ್ಪಡಲಿ ಪಡಲಿ ಗೇವ್ ನ್ಯೂ ಅಂಡರ್ಸ್ಟ್ಯಾಂಡಿಂಗ್ ಹೊಸ ತಿಳುವಳಿಕೆ ಅವರಿಗೆ ಕೊಡು ನ್ಯೂ ಫೋಕಸ್ ಹೊಸ ಗಮನ ಅಂಡ್ ಶೋ ದಮ್ ದ ವೇ ದ ದೇ ಶುಡ್ ವಾಕ್ ಟು ಗೇ ಬ್ಯಾಕ್ ಎವ್ರಿಥಿಂಗ್ ಅಂಡ್ ಪ್ರಾಸ್ಪರ್ ಎಲ್ಲವನ್ನು ತೆರಿಗೆ ಹೊಂದಿ ಅಭಿವೃದ್ಧಿ ಹೊಂದುವಂತಹ ಮಾರ್ಗ ಅವರಿಗೆ ತೋರಿಸಿ ಕೊಡು ಅಂಡ್ ಬ್ಲೆಸ್ ದಮ್ ನೋಡ್ ಅವರನ್ನು ಆಶೀರ್ವಾದ ಮಾಡು ಡಬಲ್ ಪೋಷ ಎರಡರಷ್ಟು ಥ್ಯಾಂಕ್ ಯು ಫಾರ್ ಡೋಯಿಂಗ್ ಅದನ್ನು ಮಾಡುವುದಕ್ಕಾಗಿ ಬಂದನೆ ಆ್ಯಂಕ್ ಯು ನಾ ಕರ್ತನೆ ಬಂದನೆ ಜೀ ಸ ಸ್ನೇಹಿ ನಾಮದಲ್ಲಿ ಆ ಮೇನ್ ಗಾಡ್ ಇಸ್ ಗುಡ್ ದೇವರು ಒಳ್ಳೆಯವನು ಇಸ್ ಆತನ ಕರುಣೆ ನಿಮ್ಮ ಮೇಲಿದೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಟು ಟು ದಿಸ್ ಈ ಆಗಿರಿ ಶೇರ್ ಮೆಸೇಜ್ ಒಳ್ಳಿ ಪ್ರತಿಯೊಬ್ಬರೊಂದಿಗೆ ಈ ಸಂದೇಶ ಹಂಚಿಕೊಳ್ಳಿರಿ ಹಂಚಿಕೊಳ್ಳಿ ಲೈಕ್ ದಿಸ್ ಆಲ್ಸೋ ಮತ್ತು ಇದನ್ನು ಲೈಕ್ ಮಾಡಿರಿ ಗಾಡ್ ಬ್ಲೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಹ್ಯಾಪಿ ಸಕ್ಷಕ್ ಶತಿ ಹ್ಯಾಪಿ ಬರ್ತ್ ಅಮೂಲ್ಯ ಪಿ ಆಶಿಕಾ ಶೆಟ್ಟಿ ಹುಟ್ಟುಹಬ್ಬದ ಶುಭಾಶಯಗಳು

ಉದ್ಯೋಗ ಜರ್ಮನಿಯಲ್ಲಿ ದೊರಕಲಿ ಮತ್ತು ಸಾಕ್ಷತ್ ಒಳ್ಳೆಯ ವ್ಯಾಸಂಗ ಮತ್ತು ಒಳ್ಳೆಯ ಉದ್ಯೋಗ ಪಡೆಯಲಿ ಮಿಸಸ್ ವನಿತಾ ಅಶ್ವಿನಿ ಹ್ಯಾವ್ ಬ್ಲೆಸಿಂಗ್ಸ್ ಇನ್ ದ ಜಾಬ್ ಬ್ರದರ್ ಪ್ರಭಾಕರ್ ಶೆಟ್ಟಿ ಹ್ಯಾವ್ ಗುಡ್ ಹೆಲ್ತ್ ಅಂಡ್ ಸಲ್ವೇಷನ್ ಅಂಡ್ ಪ್ರಾಸ್ಪರಿಟಿ ಇನ್ ದ ಬಿಸ್ನೆಸ್ ಇನ್ ದ ನೇಮ್ ಆಫ್ ಜೀಸಸ್ ವನಿತಾ ಅಶ್ವಿನಿ ಉದ್ಯೋಗದಲ್ಲಿ ಆಶೀರ್ವಾದ ಹೊಂದಲಿ ಶ್ರೀ ಪ್ರಭಾಕರ್ ಶೆಟ್ಟಿ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಮತ್ತು ರಕ್ಷಣೆ ಹೊಂದಲಿ ಯೇಸುವಿನ ನಾಮದಲ್ಲಿ ಆಮೇನ್ ಗಾಡ್ ಬ್ಲೆಸ್ ಯು